Hello everyone, welcome to RK STUDYINFO YouTube channel. So finally ಯಾರೆಲ್ಲ ಕರ್ನಾಟಕ ಸರ್ಕಾರದ ಪ್ರೌಢಶಾಲೆಗಳೇನಿದಾವೆ, ಸರ್ಕಾರಿ ಪ್ರೌಢಶಾಲೆಗಳು ಅಂತ ನಾವೇನು ಕರಿತೇವೆ, ಗೌರ್ನಮೆಂಟ್ ಹೈಸ್ಕೂಲ್ಸ್, ಸೊ ಅಲ್ಲಿ ಖಾಲಿರುವಂತಹ ಅತಿಥಿ ಶಿಕ್ಷಕರಿಗೆ ಅಥವಾ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಬೇಕಂತ ಇದ್ದೀರಾ. ಸೊ ಇವತ್ತು 26 ಮೇ 2025ಕ್ಕೆ ಹೊಸ ಒಂದು ಅಪ್ಡೇಟ್ಗಳು ಬಂದಿದ್ದಾವೆ. ಬಹಳ ಮುಖ್ಯವಾಗಿ ಡಿಸ್ಟಿಕ್ ವೈಸ್ ನಿಮ್ಮ ನಿಮ್ಮ ಡಿಸ್ಟಿಕ್ಕಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದಾವೆ ಅನ್ನೋದನ್ನ ಇವತ್ತು ಅಪ್ಡೇಟ್ ಮಾಡಿದ್ದಾರೆ ನೋಡಿ, ಸರಿನಾ? ಎಷ್ಟೆಷ್ಟು ಪೋಸ್ಟ್ಗಳು ಯಾವ್ಯಾವ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಇದಾವೆ ನೋಡ್ತಾ ಇರ್ಬೋದು. ಬಾಗಲಕೋಟೆ, ಬಳ್ಳಾರಿ ಆಲ್ಫಾಬೆಟಿಕಲಿ ಕೊಟ್ಟಿದ್ದಾರೆ. ಸೊ ಎಲ್ಲ ಜಿಲ್ಲೆಗಳ ಒಂದು ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ನೋಡಕ್ ಸಿಗುತ್ತೆ. ಹಾಗೆ ಆಯ್ಕೆ ಪ್ರಕ್ರಿಯೆ ಯಾವ ಥರ ಆಗುತ್ತೆ, ಸೆಲೆಕ್ಷನ್ ಯಾವ ಥರ ನಿಮ್ಮನ್ನ ಮಾಡ್ಕೊಳ್ತಾರೆ, ಹೆಡ್ ಮಾಸ್ಟರ್ ಮಾಡ್ತಾರಾ ಅಥವಾ ಏನು ಇಂಟರ್ವ್ಯೂ ಇರುತ್ತಾ, ಯಾವ ಥರ ನಡೆಯುತ್ತೆ, ಹಾಗೆ ಒಟ್ಟಾರೆಯಾಗಿ ಏನೆಲ್ಲ ಹೊಸ ಗೈಡ್ಲೈನ್ಸ್ಗಳನ್ನು ಜಾರಿಗೆ ಮಾಡಿದ್ದಾರೆ ಎಲ್ಲವನ್ನ ನಿಮಗೋಸ್ಕರ ತಿಳಿಸುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾರೆಲ್ಲ ಗೆಸ್ಟ್ ಟೀಚರ್ಸ್ಗೆ ಅಪ್ಲಿಕೇಶನ್ ಹಾಕಬೇಕಂತ ಇದ್ದೀರಾ ಅಂತಹ ಅಭ್ಯರ್ಥಿಗಳು. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು, ನಿಮಗೆ ಆಲ್ರೆಡಿ ನಾವು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ ಜ್ಞಾಪನ ಅಥವಾ ಸರ್ಕ್ಯುಲರ್ ಜಾರಿಗೆ ಆಗುತ್ತೆ ಹೊಸದು ಅಂತೇಳಿ. ಸೊ ಫೈನಲಿ ಈ ವರ್ಷದ ಒಂದು ಜ್ಞಾಪನ ಅಥವಾ ಸರ್ಕ್ಯುಲರ್ ಜಾರಿಗೆ ಆಗಿದೆ. ನೋಡ್ತಾ ಇರ್ಬೋದು, ಮೇ 2025. ಇಲ್ಲಿ ಹೇಳ್ತಾ ಇದ್ದಾರೆ ಸರಿಸುಮಾರು 11,000 ಅತಿಥಿ ಪ್ರೌಢಶಾಲಾ ಶಿಕ್ಷಕರಿಗೆ ನಾವು ಹಾನರೇರಿಯಂ ಗೌರವಧನ ಆಧಾರದ ಮೇಲೆ ನಾವು ನೇಮಕ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ವಿ. ಆದರೆ ಯಾವಾಗ ನಾವು ಸಾಫ್ಟ್ವೇರ್ ಅನ್ನ ನೋಡ್ತೇವೆ, ನೋಡ್ತಾ ಇರ್ಬೋದು, ಇಲ್ಲಿ ಹೇಳ್ತಾ ಇದ್ದಾರೆ 2025-26 ಈ ಅಕಾಡೆಮಿಕ್ ಇಯರ್ಗೆ ಮೊದಲ ಹಂತದಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ 9499 ವಿಷಯಗಳ ಹುದ್ದೆಗಳಿಗೆ ಎದುರಾಗಿ ನಾವೇನ್ ಮಾಡ್ತಾ ಇದ್ದೇವೆ, ಟೀಚರ್ಸ್ನ ಗೆಸ್ಟ್ ಫ್ಯಾಕಲ್ಟಿಯಾಗಿ ತಗೊಳ್ತಾ ಇದ್ದಾರೆ. ಸರ್ಕಾರ ಪರ್ಮಿಷನ್ ಕೊಟ್ಟಿರೋದೆಷ್ಟು? 11,000. ಬಟ್ ಈಗ ಅವರ ಸಾಫ್ಟ್ವೇರ್ ಅಲ್ಲಿ, ಸರ್ಕಾರದ ಏನು ಸಾಫ್ಟ್ವೇರ್ ಇರುತ್ತೆ ಅಲ್ಲಿ ಶೋ ಆಗಿರೋದು ಎಷ್ಟು, ಅವರ ಮಾಹಿತಿಯ ಪ್ರಕಾರ ಎಷ್ಟು ವೇಕೆನ್ಸೀಸ್ ಖಾಲಿ ಇದಾವಂತೆ, 9499, 9499 ಹುದ್ದೆಗಳಿಗೆ ಅನುಗುಣವಾಗಿ ನಿಮ್ಮನ್ನ ಈಗ ತಗೊಳ್ತಾರೆ, ಸರಿನಾ? ಈ ಎಲ್ಲ ಹುದ್ದೆಗಳು ಏನಾಗಿರ್ತವೆ, ಬೇರೆ ಬೇರೆ ರೀಸನ್ನಿಂದಾಗಿ ಈ ಒಂದು ಏನಾಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀಸನ್ ಇಂದ ಏನಾಗಿದೆ ಈ ಒಂದು ವೇಕೆನ್ಸಿ ಅಥವಾ ನೇರ ನೇಮಕಾತಿ ಮೂಲಕ ಇನ್ನೂ ತುಂಬಿಲ್ಲ, ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇನ್ನೂ ಆಗಿಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ. ಎಸ್, ಸೊ ಹಾಗಾಗಿ 9499, 9,500 ಅಂತ ನಾವು ಹೇಳ್ಬೋದು. ಇಷ್ಟು ವೇಕೆನ್ಸೀಸ್ ಅನ್ನ ತುಂಬಿಕೊಳ್ತಾರೆ. ಹಾಗೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಸರ್ ಹಾಗಾದ್ರೆ ಕ್ವಿಕ್ ಆಗಿ ಹೇಳ್ತೀವಿ ನೋಡಿ. ಬಾಗಲಕೋಟೆಯಲ್ಲಿ 291 ನೋಡ್ತಾ ಇರ್ಬೋದು, ವೆಕೆಂಟ್ ಪೋಸ್ಟ್ ಅಂತ ಇದೆ, ವೆಕೆಂಟ್ ಪ್ರೆಸೆಂಟ್ ಈ ಒಂದು ವೆಕೆಂಟ್ ಅಂತಿದೆ. ಹಾಗೆ ಗೆಸ್ಟ್ ಟೀಚರ್ ಡಿಸ್ಟ್ರಿಬ್ಯೂಷನ್ ಪ್ರತಿಯೊಂದು ಜಿಲ್ಲೆಗೆ ಎಷ್ಟೆಷ್ಟು ನಾವು ಹಂಚಿಕೆಯನ್ನ ಮಾಡಿದ್ದೇವೆ. ಸೊ ನೋಡ್ತಾ ಇರ್ಬೋದು, ಬಾಗಲಕೋಟೆಯಲ್ಲಿ ಮತ್ತೆ ಏನು ತಾಲೂಕುಗಳಿದಾವೆ, ಪ್ರತಿಯೊಂದು ತಾಲೂಕಿನಲ್ಲಿ ಇಷ್ಟಿಷ್ಟು ಹುದ್ದೆಗಳು ಇದಾವೆ. ತುಂಬಾ ಡೀಟೇಲ್ ಆಗಿದೆ. ಈ ಟೆಲಿಗ್ರಾಮ್, ನಮ್ಮ ಟೆಲಿಗ್ರಾಮಲ್ಲಿ ಈ PDF ನ ಹಾಕಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಬಳ್ಳಾರಿ 431, ಹಾಗೆ ಆ ಬಳ್ಳಾರಿಯ ಏನು ತಾಲೂಕುಗಳಿದಾವೆ ನೋಡ್ಕೊಳ್ಳಿ. ಹಾಗೆ ಬೆಳಗಾವಿ ನೋಡ್ತಾ ಇರ್ಬೋದು 277, ಹಾಗೆ ಎಸ್, ಏನು ಚಿಕ್ಕೋಡಿ ಅಂತ ನಾವೇನು ಕರಿತೇವೆ, ಎಸ್, ಸೊ ಅಲ್ಲಿನೂ ಸಹ ನೋಡ್ತಾ ಇರ್ಬೋದು 502 ಹುದ್ದೆಗಳು. ಹಾಗೆಯೇ ಬೆಂಗಳೂರು ರೂರಲ್ 170, ಬೆಂಗಳೂರು ನಾರ್ತ್ ಅರ್ಬನ್ ಅಂತ ನಾವೇನು ಹೇಳ್ತೇವೆ ನಗರ 52 ಉತ್ತರದಲ್ಲಿ, ಹಾಗೆ ದಕ್ಷಿಣದಲ್ಲಿ 128, ಬೀದರ್ 330, ಹಾಗೆ ಚಾಮರಾಜನಗರ ನೋಡ್ತಾ ಇರ್ಬೋದು 178, ಚಿಕ್ಕಬಳ್ಳಾಪುರ 262. ಈ ರೀತಿ ಪ್ರತಿಯೊಂದನ್ನು ಆಲ್ಫಾಬೆಟಿಕಲಿ ಕೊಟ್ಟಿದ್ದಾರೆ. ತುಂಬಾ ಡೀಟೇಲ್ ಆಗಿದೆ, ನೀವು ಓದ್ಕೊಳ್ಳಿ ಆಸ್ಪಿರೆಂಟ್ಸ್, ಆಯ್ತಾ? ನಿಮ್ಮ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದಾವೆ ಅನ್ನೋದನ್ನ ನೋಡ್ಕೊಳ್ಳಿ. ಸೊ ಈ ಡೀಟೇಲ್ ಆಗಿರುವಂಥ PDF ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಹಾಗಾದ್ರೆ ಸೆಲೆಕ್ಷನ್ ಯಾವ ಥರ ಮಾಡ್ಕೊಳ್ತಾರೆ, ಎಜುಕೇಷನ್ ಕ್ವಾಲಿಫಿಕೇಶನ್ಸ್ಗಳ ಬಗ್ಗೆ ಏನು ಹೇಳಿದ್ದಾರೆ, ಸೊ ಅದನ್ನ ಒಂದ್ಸಲ ಹೇಳ್ತೇವೆ ನೋಡಿ. ಓಕೆ, ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಬಹಳ ಮೊಟ್ಟ ಮೊದಲೇ ಒಂದು ಪ್ರಿಫರೆನ್ಸ್ನ ಎಲ್ಲಿ ಕೊಡಲಾಗುತ್ತೆ, ಈ ಒಂದು ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್ ಅಂತ ನಾವೇನು ಕರಿತೇವೆ, KPS, ಹಾಗೆ ಬೆಂಗಳೂರಿನಲ್ಲಿರುವಂಥ ಪಬ್ಲಿಕ್ ಶಾಲೆಗಳು, ಹಾಗೆ ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವಂತಹ ಸಹ ಶಿಕ್ಷಕರ ಹುದ್ದೆಗಳನ್ನು 100% ಪ್ರಿಫರೆನ್ಸ್ ಮೇಲೆ ತಗೊಳ್ತೇವೆ. ಸೊ ಹಾಗಾಗಿ ನಿಮ್ಮ ಅಕ್ಕಪಕ್ಕ ಏನು ಕರ್ನಾಟಕ ಪಬ್ಲಿಕ್ ಶಾಲೆಗಳು ಇದ್ರೆ ಅಥವಾ ಬೆಂಗಳೂರಿನ ನಿವಾಸಿಯಾಗಿದ್ರೆ ಬೆಂಗಳೂರು ಪಬ್ಲಿಕ್ ಶಾಲೆಯಲ್ಲಿ ಕೇಳಿ, ಅಥವಾ ಆದರ್ಶ ವಿದ್ಯಾಲಯಗಳು ಇರ್ತವೆ ನಿಮ್ಮ ತಾಲೂಕುಗಳಲ್ಲಿ ಅಥವಾ ಜಿಲ್ಲೆಗಳಲ್ಲಿ, ಅದನ್ನ ಫೈಂಡ್ ಮಾಡಿ ನೀವೇನ್ ಮಾಡ್ಬೇಕಾಗತ್ತೆ, ಅಲ್ಲಿ ಅಪ್ರೋಚ್ ಮಾಡಿ ಎಷ್ಟು ಪೋಸ್ಟ್ ಇದಾವೆ ಅನ್ನೋದನ್ನ ನೋಡ್ಕೊಳ್ಳಿ. ಸೊ ಅಲ್ಲಿ ಅಪ್ಲಿಕೇಶನ್ ನೀವು ಒಂದ್ ವೇಳೆ ಹಾಕಿದ್ದೇ ಆಗಿದ್ರೆ ಸೊ ಫಸ್ಟ್ ಪ್ರಿಫರೆನ್ಸ್ ಮೇಲೆ ಏನ್ ಮಾಡ್ತಾರೆ, ನಿಮ್ಮನ್ನ ಈ ನೇಮಕಾತಿ ಮಾಡ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಅಂದ್ರೆ ಅಲ್ಲಿ ಹಾಕಿದ್ರೆ ಸೆಲೆಕ್ಷನ್ ಆಗುವಂತಹ ಚಾನ್ಸಸ್ ಇರುತ್ತೆ. ಓಕೆ ಸರ್, ಹಾಗಾದ್ರೆ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಳೋ ಜವಾಬ್ದಾರಿ ಯಾರ್ದು? ಸೊ ಇದ್ರ ಬಗ್ಗೆ ಎಲ್ಲಿ ಹೇಳ್ತದೆ ನೋಡಿ, ನಂಬರ್ 2 ಗೈಡ್ಲೈನ್ಸ್ ಅಲ್ಲಿ ಸಂಬಂಧಿಸಿದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಇರ್ತಾರಲ್ವಾ, ಅವರ ಮೂಲಕನೇ ನೇಮಕಾತಿ ಮಾಡ್ತಾರೆ. That means ಏನು ಸಂಬಂಧಪಟ್ಟ ನಿಮ್ಮ ಊರಿನಲ್ಲಿ ಅಥವಾ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ನೀವು ಯಾವ ಶಾಲೆಗೆ ಗೆಸ್ಟ್ ಟೀಚರ್ ಆಗಿ ಹೋಗ್ಬೇಕಂತ ಇರ್ತೀರಾ, ಅಲ್ಲಿರುವ ಹೆಡ್ ಮಾಸ್ಟರ್ ಏನಾಗಿರ್ತಾರೆ, ನಿಮ್ಮ ಈ ಅಪಾಯಿಂಟಿಂಗ್ ಅಥಾರಿಟಿ ಆಗಿರ್ತಾರೆ. ಅವರೇ ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ಳುವಂತಹ ಪರಮಾಧಿಕಾರವನ್ನು ಹೊಂದಿರ್ತಾರೆ, ಸರಿನಾ? ಓಕೆ, ಹಾಗಾದ್ರೆ ಸರ್ ಯಾವ್ಯಾವ ವಿಷಯಗಳಿಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಡಲಾಗುತ್ತೆ? ಮ್ಯಾಥ್ಸ್, ಸೈನ್ಸ್, ಇಂಗ್ಲಿಷ್ ಈ ಮೂರು ವಿಷಯಗಳ ಶಿಕ್ಷಕರನ್ನ ಆದ್ಯತೆಯ ಮೇರೆಗೆ ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಕೊಡಲಾಗುತ್ತೆ, ನಂತರ ಬೇರೆ ಬೇರೆ ವಿಷಯಗಳಿಗೆ ನೀಡಲಾಗುತ್ತೆ. ಹಾಗೆಯೇ ಒಂದ್ ವೇಳೆ ನೋಡಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರನ್ನ ಏನ್ ಮಾಡ್ಬೋದು, ತಗೊಳ್ಳುವ ಹಾಗಿಲ್ಲ ಅಂತೇಳಿ ಹೇಳ್ತಿದ್ರೆ, ಏನ್ ಸಬ್ಜೆಕ್ಟ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟ ಶಿಕ್ಷಕರನ್ನ ಮಾತ್ರ ತಗೋಬೇಕು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಎಸ್, ಹೆಚ್ಚು ಮಕ್ಕಳು ಒಂದ್ ವೇಳೆ ಜಾಸ್ತಿ ಇತ್ತು ಅಂತಂದ್ರೆ ಆದ್ಯತೆಯ ಮೇರೆಗೆ ಏನ್ ಮಾಡ್ಬೋದು, ಜಾಸ್ತಿ ಟೀಚರ್ಸ್ನ ನೀವು ತಗೋಬಹುದು ಅಂತ ಹೆಡ್ ಮಾಸ್ಟರ್ಸ್ಗಳಿಗೆ ಗೈಡ್ಲೈನ್ಸ್ ಅನ್ನ ಕೊಡಲಾಗಿದೆ. ಓಕೆ, ಹಾಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು, ಫೈನಲ್ ಆಗಿ ಏನು ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡ್ತಾ ಇರ್ಬೋದು. ಅತಿಥಿ ಶಿಕ್ಷಕರನ್ನ ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸುವುದು ಹಾಗೂ ಅತಿಥಿ ಶಿಕ್ಷಕರ ನೇಮಕಾತಿಗೆ ಅರ್ಜಿಗಳಲ್ಲಿ ಏನ್ ಮಾಡಬೇಕು, ಹೆಚ್ಚು ಮೆರಿಟ್ ಹೊಂದಿರುವಂತಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಬಹಳ ಇಂಪಾರ್ಟೆಂಟ್ ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. First of all education qualification ಏನು, ಯಾವ ತರ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಅರ್ಥ ಮಾಡ್ಕೊಳ್ಳಿ. ಪ್ರೌಢಶಾಲಾ ಶಿಕ್ಷಕರಿಗೆ ಸರ್ಕಾರ ಏನಂತ ಹೇಳಿದೆ, ಡಿಗ್ರಿ ಆಗಿರಬೇಕು, ಸಂಬಂಧಪಟ್ಟ ವಿಷಯದಲ್ಲಿ B.Ed ಮಾಡಿರಬೇಕು. ಸಪೋಸ್ ನೀವು ಮ್ಯಾಥ್ಸ್ ಟೀಚರ್ ಆಗ್ತಾ ಇದ್ದೀರಾ ಅಂತಂದ್ರೆ ಈ ಡಿಗ್ರಿಯಲ್ಲಿ ಏನ್ ಮಾಡಿರ್ಬೇಕು, ನೀವು BSc mathematics ಅನ್ನು ಓದಿರಬೇಕು, ಜೊತೆಗೆ ಅಥವಾ ಇಂಜಿನಿಯರಿಂಗ್ ಅಲ್ಲಿ ಮ್ಯಾಥ್ಸ್ ಓದಿದ್ರು ನಡೆಯುತ್ತೆ. ಹಾಗೆ B.Ed methodology ಈ ಫಿಸಿಕಲ್ ಮ್ಯಾಥ್ಸ್ ಅಥವಾ ಮ್ಯಾಥಮೆಟಿಕ್ಸ್ ಅನ್ನ ಅಧ್ಯಯನ ಮಾಡಿರ್ಬೇಕು. ಎಸ್, ಅದೇ ತರ ನೀವು ಕನ್ನಡ ಟೀಚರ್ ಆಗ್ತಾ ಇದ್ದೀರಾ ಅಂತಂದ್ರೆ ಡಿಗ್ರಿಯಲ್ಲಿ ಒಂದು ಆಪ್ಷನಲ್ ಸಬ್ಜೆಕ್ಟ್ ಕನ್ನಡವಾಗಿ ಅಧ್ಯಯನ ಮಾಡಿಕೊಂಡು ಬಿ ಎಡ್ ಅಲ್ಲಿನೂ ಕನ್ನಡ ಮೆಥಡಾಲಜಿ ಅಥವಾ ಸೋಷಿಯಲ್ ಮೆಥಡಾಲಜಿಯನ್ನು ಅಧ್ಯಯನ ಮಾಡಿರ್ಬೇಕು. ಅದೇ ತರ ಸೋಷಿಯಲ್ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಸೇಮ್ ಅದೇ ತರ ರೂಲ್ಸ್ ಇಲ್ಲಿ ಸಹ ಅಪ್ಲೈ ಆಗುತ್ತೆ. Okay, so degree plus B Ed ನಿಮಗೆ ಕಂಪಲ್ಸರಿ ಇರಬೇಕಾಗತ್ತೆ. ಹಾಗೆಯೇ ಒಂದ್ ವೇಳೆ ಒಂದೇ ಪೋಸ್ಟಿಗೆ ತುಂಬಾ ಜನ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರೆ ಏನ್ ಮಾಡ್ಬೇಕು ಸರ್? ಹಾಗಾದ್ರೆ ನೋಡಿ, ಹೆಚ್ಚು ಮೆರಿಟ್ ಇರುವಂತ ಅಭ್ಯರ್ಥಿಯನ್ನ ಸೆಲೆಕ್ಷನ್ ಮಾಡ್ಕೋಬೇಕು ಸರ್ನಾ. If more than one candidate applies to the same post, ಅವಾಗ ಏನ್ ಮಾಡ್ತಾರೆ, the candidate whose merit is more than other, ಅವಾಗ ಏನ್ ಮಾಡ್ತಾರೆ, ಯಾರ್ದು ಜಾಸ್ತಿ ಇರುತ್ತೆ ಅವ್ರನ್ನ ಏನ್ ಮಾಡ್ತಾರೆ, ತಗೊಳ್ತಾರೆ. ಹಾಗಾದ್ರೆ ಮೆರಿಟ್ ಅಂದ್ರೆ ಯಾವ್ದಲ್ಲಿ, ಡಿಗ್ರಿ ಮಾರ್ಕ್ಸ್ ಆಗಿರ್ಬೋದು, ಬಿ ಎಡ್ ಮಾರ್ಕ್ಸ್ ಆಗಿರ್ಬೋದು, ಅಥವಾ ಏನಾದ್ರೂ ಒಂದ್ ವೇಳೆ ಎಲ್ಲ ಪರ್ಫೆಕ್ಟ್ ಆಗಿತ್ತು ಅಂತಂದ್ರೂ ಕೆಲವೊಂದ್ಸಲ ಎಜುಕೇಶನ್ ಬೇರೆ ಕ್ವಾಲಿಫಿಕೇಶನ್ಸ್ಗಳು ಕ್ವಾಲಿಟಿಯನ್ನೆಲ್ಲ ನೋಡ್ತಾರೆ. ಬಟ್ ಸದ್ಯಕ್ಕೆ ಇಲ್ಲಿ ಹೇಳಿದ್ದಾರೆ ಏನಂತೇಳಿ, ಜಾಸ್ತಿ ಮೆರಿಟ್ ಇರುವಂತಹ ಕ್ಯಾಂಡಿಡೇಟ್ನ ಸೆಲೆಕ್ಷನ್ ಮಾಡ್ತಾರೆ ಒಂದ್ ವೇಳೆ ಒಂದಕ್ಕಿಂತ ಜಾಸ್ತಿ ಅರ್ಜಿ ಬಂತು ಅಂದ್ರೆ. ಸೊ ಹಾಗಾಗಿ ನೀವೆಲ್ಲರೂ ಏನ್ ಮಾಡಿ, ಈ ನಿಮ್ಮ ಅಕ್ಕಪಕ್ಕದ ಏನು ಶಾಲೆಗಳಿದಾವೆ, ಆಲ್ಮೋಸ್ಟ್ 9,500 ಪೋಸ್ಟ್ಗಳಿದಾವೆ. ಆಲ್ಮೋಸ್ಟ್ ನಮ್ಮ ಕರ್ನಾಟಕದ ಪ್ರತಿಯೊಂದು ತಾಲೂಕಲ್ಲಿ, ಜಿಲ್ಲೆಗಳಲ್ಲಿ ನಿಮಗೆ ಹುದ್ದೆಗಳು ನೋಡಕ್ ಸಿಗುತ್ತೆ. ಸೊ ಅಪ್ರೋಚ್ ಮಾಡಿ ನೀವೇನ್ ಮಾಡ್ಬೋದು, ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ಅರ್ಜಿ ಎಲ್ಲಿ ಸಿಗುತ್ತೆ ಅಂತೇಳಿ. ಅರ್ಜಿ ಏನ್ ಮಾಡಿ, ನಿಮಗೆ ಆಫಿಷಿಯಲ್ ಬೇಕು ಅಂತಂದ್ರೆ, ಸರ್ಕಾರದ ಅರ್ಜಿನೇ ಬೇಕು ಅಂತಂದ್ರೆ, ಏನು ನಿಮ್ಮ ಅಕ್ಕಪಕ್ಕದ ಪ್ರೌಢಶಾಲೆಗಳಿದಾವಲ್ವಾ, ಅಲ್ಲಿ ಹೆಡ್ ಮಾಸ್ಟರ್ಗಳ ಹತ್ರ ಇರ್ತವೆ. ಅದನ್ನ ಇಸ್ಕೊಂಡು ನೀವೇನ್ ಮಾಡಿ, ಫಿಲ್ ಮಾಡಿ, ಅದಕ್ಕೆಲ್ಲ ಡಾಕ್ಯುಮೆಂಟ್ಗಳನ್ನು ಅಟ್ಯಾಚ್ಮೆಂಟ್ ಮಾಡಿ, ನಿಮ್ಮ ಅಟೆಸ್ಟೇಷನ್ ಮಾಡಿ ಕೊಡಬೇಕಾಗತ್ತೆ. ಸೊ that ಅವ್ರು ಏನ್ ಮಾಡ್ತಾರೆ, ಸೆಲೆಕ್ಷನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಓಕೆ ಸರ್, ಹಾಗಾದ್ರೆ ನಾಳೆಯಿಂದನೇ ಹೋಗ್ಬೋದಾ? 100%. ನೀವು ಜೂನ್ ಮೊದಲ, ಈ ಮೇ ಲಾಸ್ಟ್ ವೀಕ್, ಜೂನ್ ಮೊದಲ ವಾರದ ಒಳಗಡೆನೆ ಈ ಎಲ್ಲ ಪ್ರಕ್ರಿಯೆ ಮುಗಿದು ಹೋಗುತ್ತೆ. ಸೊ ಹಾಗಾಗಿ ಬೇಗ ಬೇಗ ನೀವೇನ್ ಮಾಡಬೇಕು, ಯಾರೆಲ್ಲ ಪ್ರೌಢಶಾಲೆ ಗೆಸ್ಟ್ ಟೀಚರ್ ಆಗಬೇಕು ಅಂತ ಇದ್ದೀರಾ, ಸೊ ಆಯ್ತಾ, ನಿಮ್ಮ ಕೆಲಸ ಬೇಗ ಮುಗಿಸ್ಕೊಳ್ಬೇಕಾಗತ್ತೆ. ಓಕೆ, ಹಾಗೆ ನಿಮಗೆ ಒಂದು ಸಪ್ರೇಟ್ ಅಟೆಂಡೆನ್ಸ್ ಇರುತ್ತೆ, ಬಯೋಮೆಟ್ರಿಕ್ ಇರಲ್ಲ, ಬಟ್ ಅಟೆಂಡೆನ್ಸ್ ಇರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ 12,500 ರುಪೀಸ್, ಓಕೆ, ನಿಮ್ಮ ಒಂದು ಹಾನರೇರಿಯಂ ಆಗಿರುತ್ತೆ. 12,500 ರುಪೀಸ್ ನಿಮ್ಮ ಹಾನರೇರಿಯಂ ಅಥವಾ ಗೌರವಧನ ಆಗಿರುತ್ತೆ. ಸೊ ಆಯ್ತಾ, ಸಿನ್ಸ್ ಇದು ಬಹಳ ಕಡಿಮೆ ಆಗಿರೋದ್ರಿಂದ ಏನು ಅತಿಥಿ ಶಿಕ್ಷಕರ ಸಂಘ ಏನಿದೆ ಸರ್ಕಾರಕ್ಕೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಎನಿ how ನೀವೇನ್ ಮಾಡಿ, ಈಗ ಸದ್ಯಕ್ಕೆ ಸೇರ್ಕೊಳ್ಳಿ. ಅದು ಜಾಸ್ತಿ ಮಾಡೋದು ಬಿಡೋದು ಏನ್ ಮಾಡೋದು ಸರ್ಕಾರದ ಒಂದು ಕೆಲಸ ಆಗಿರುತ್ತೆ ಆಸ್ಪಿರೆಂಟ್ಸ್. ಬಟ್ ಸದ್ಯಕ್ಕೆ ಇಷ್ಟಿದೆ, ಹೊಸ ರಿಕ್ರೂಟ್ಮೆಂಟ್ ಆಗುವವರೆಗೆ ನಿಮ್ಮನ್ನ ತಗೊಳ್ತಾರೆ, ಅಥವಾ ಈ ವರ್ಷದ ಎಂಡ್ ಅಕಾಡೆಮಿಕ್ ಇಯರ್ ಏನಿದೆ ಅಲ್ಲಿ ಮುಗಿಯುವವರೆಗೆ ನಿಮ್ಮ ಸರ್ವಿಸ್ನ ತಗೊಳ್ತಾರೆ. ಹಾಗಾದ್ರೆ ಒಟ್ಟಿನಲ್ಲಿ ಸರ್ಕಾರದ ಸಾಫ್ಟ್ವೇರ್ ಅಲ್ಲಿ ಎಷ್ಟು ಹುದ್ದೆಗಳಿದಾವಂತೆ, 9,499 ಹುದ್ದೆಗಳಿಗೆ ಅನುಸಾರವಾಗಿ ಟೀಚರ್ಸ್ನ ತಗೊಳ್ತಾರೆ. ಸೊ I hope ನಿಮಗೆ ಗೊತ್ತಾಯ್ತು ಯಾವ ತರ ಸೆಲೆಕ್ಷನ್ ಮಾಡ್ಕೊಳ್ತಾರೆ. ನೋಡಿ, ಯಾರು ಸೆಲೆಕ್ಷನ್ ಮಾಡ್ತಾರೆ, ಸಂಬಂಧಪಟ್ಟ ಹೆಡ್ ಮಾಸ್ಟರ್ ಸೆಲೆಕ್ಷನ್ ಮಾಡ್ತಾರೆ. ಒಂದಕ್ಕಿಂತ ಜಾಸ್ತಿ ಅಪ್ಲಿಕೇಶನ್ ಬಂತು ಅಂದ್ರೆ ಏನ್ ಮಾಡ್ತಾರೆ, ಯಾರ್ದು ಮೆರಿಟ್ ಇರುತ್ತೆ ಅವ್ರನ್ನ ತಗೊಳ್ತಾರೆ. ಎಜುಕೇಶನ್ ಕ್ವಾಲಿಫಿಕೇಶನ್ ಏನು, degree plus B Ed, degree plus B Ed qualification ಇದ್ರೆ ಜೊತೆಗೆ ಚೆನ್ನಾಗಿ ಮೆರಿಟ್ ಇದ್ರೆ ಏನು ಮಾಡ್ತಾರೆ, ನಿಮ್ಮನ್ನ ಸೆಲೆಕ್ಷನ್ ಮಾಡ್ತಾರೆ. ಸೊ ಹಾಗಾಗಿ ಈ ಲಿಸ್ಟ್ನ ಬೇಕಿದ್ರೆ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಇರುತ್ತೆ. ಪ್ರತಿಯೊಂದು ಡಿಸ್ಟಿಕ್ನ ಏನು ಮಾಡಿದ್ದಾರೆ ಇಲ್ಲಿ ಹೆಸರುಗಳನ್ನು ಕೊಟ್ಟು ನಿಮ್ಮ ನಿಮ್ಮ ತಾಲೂಕುಗಳು ಯಾವ್ಯಾವು ನೋಡಿ ಪ್ರತಿಯೊಂದು ತಾಲೂಕುಗಳನ್ನು ಕೊಟ್ಟಿದ್ದಾರೆ. ಆ ಪ್ರತಿಯೊಂದು ತಾಲೂಕಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅದನ್ನೆಲ್ಲ ನೋಡ್ಕೊಳ್ಳಿ. ನೋಡಿಕೊಂಡು ನಿಮ್ಮ ಸಂಬಂಧಪಟ್ಟ ಏನು ನಿಮ್ಮ ಹತ್ತಿರದ ಪ್ರೌಢಶಾಲೆಗಳೇನಿರ್ತವೆ, ಹೈಸ್ಕೂಲ್ಗಳೇನಿರ್ತವೆ, ಅಲ್ಲಿನ HMಗಳನ್ನು ಭೇಟಿಯಾಗಿ ಆ್ಯಂಡ್ ಅಲ್ಲಿ ಹುದ್ದೆಗಳ ಸಂಖ್ಯೆ ಎಷ್ಟು ಏನನ್ನೋದನ್ನು ನೋಡಿಕೊಂಡು, ಸರಿನಾ, ಅವರಿಂದನೇ ನೀವು ಅರ್ಜಿಯನ್ನು ತೆಗೆದುಕೊಳ್ಳಿ. ಅರ್ಜಿ ಫಾರ್ಮೆಟ್ನ ಅವ್ರ ಕಡೆಯಿಂದನೇ ತಗೊಳ್ಳಿ, ಅವರಿಗೆ ಕೊಟ್ಟಿರ್ತಾರೆ. ತೆಗೆದುಕೊಂಡು ನೀವೇನು ಮಾಡಿ, ಪ್ರತಿಯೊಂದು ಸ್ಟಾರ್ಟಿಂಗ್ ಫ್ರಮ್ SSLC ಇಂದ ಹಿಡ್ಕೊಂಡು ನಿಮ್ಮ ಡಿಗ್ರಿ ಪ್ಲಸ್ B.Ed ತನ ಏನೇನು ಸರ್ಟಿಫಿಕೇಟ್ಗಳಿದ್ದಾವೆ, education qualifications with extra qualification, ಒಂದು ವೇಳೆ PG post graduation ಆ ಥರ ಎಲ್ಲ ಇದ್ದರೆ ಆಯಿತಾ, ಎಲ್ಲ ಇತ್ತು ಅಂತಂದರೆ ಒಳ್ಳೆಯದು. ಅದನ್ನೆಲ್ಲವನ್ನು ಅಟ್ಯಾಚ್ಮೆಂಟ್ ಮಾಡಿ ಜೆರಾಕ್ಸನ್ನು ಅಟೆಸ್ಟೇಷನ್ ಮಾಡಿ ಸಬ್ಮಿಷನ್ ಮಾಡಬೇಕಾಗುತ್ತೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಅವ್ರಿಗೆ ಕೊಟ್ಟಿರಿ, ಸೊ that ಒಂದು ವೇಳೆ ನಿಮ್ಮದು ಶಾರ್ಟ್ ಲಿಸ್ಟ್ ಆಯಿತು ಅಂದ್ರೆ, ಸೆಲೆಕ್ಷನ್ ಆಯಿತು ಅಂತಂದರೆ ನಿಮ್ಮನ್ನು ಏನು ಮಾಡ್ತಾರೆ, ಈ ಒರಿಜಿನಲ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ನೋಡಿಕೊಂಡು ನಿಮಗೆ ಅತಿಥಿ ಶಿಕ್ಷಕರನ್ನಾಗಿ ಹುದ್ದೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಕಂಪ್ಲೀಟ್ ಆಗಿರುವಂತಹ ಒಂದು ಅಪ್ಡೇಟ್ ರಿಗಾರ್ಡಿಂಗ್ ಈ ಒಂದು ಹೈಸ್ಕೂಲ್ ಟೀಚರ್ ಗೆಸ್ಟ್ ಟೀಚರ್ಗೆ ಸಂಬಂಧಪಟ್ಟಂಗೆ. ಹಾಗೆಯೇ ಇಲ್ಲಿ ಹೇಳ್ತಾ ಇದ್ದಾರೆ ಇಮೇಲ್ ವಿಳಾಸ ನೋಡ್ತಾ ಇರ್ಬೋದು. ಈ ಇಮೇಲ್ಗೆ ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ, ಏನು ಕತೆ ಪ್ರತಿಯೊಂದನ್ನ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, that means BEO ಅಂತ ನಾವೇನು ಹೇಳ್ತೇವೆ, ಜೊತೆಗೆ ಉಪನಿರ್ದೇಶಕರು, ಸಂಬಂಧಪಟ್ಟ ಹೆಡ್ ಮಾಸ್ಟರ್ಗಳು ದಿನಾಂಕ 20 ಜೂನ್ 2025 ಒಳಗಡೆನೆ ಕಚೇರಿಗೆ ಕಡ್ಡಾಯವಾಗಿ, ಏನು ಬೆಂಗಳೂರಿನ ಹೆಡ್ ಆಫೀಸ್ ಇರುತ್ತೆ, ಸಚಿವಾಲಯಕ್ಕೆ ಕಂಪಲ್ಸರಿಯಾಗಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ನಾವು ಆಲ್ರೆಡಿ ಹೇಳಿದ ಹಾಗೆ ಕ್ವಿಕ್ ಆಗಿ ಇಡೀ ಒಂದು ಪ್ರೊಸೆಸ್ ಮುಗಿದು ಹೋಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಹುದ್ದೆಗೋಸ್ಕರ ವೇಟ್ ಮಾಡ್ತಾ ಇದ್ರಿ, ನಾಳೆಯಿಂದನೇ ನೀವೇನು ಮಾಡ್ಬೋದು, ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಸೊ ಈ ಡೀಟೇಲ್ ಆಗಿರುವ ಟೆಲಿಗ್ರಾಮ್, ಈ PDF ನ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ, ಪಡೆದುಕೊಂಡು ನೋಡ್ಕೊಳ್ಳಿ ನಿಮ್ಮ ನಿಮ್ಮ ತಾಲೂಕಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ, ಏನ್ ಕತೆ ಅಂತೇಳಿ ನೋಡ್ಕೊಂಡು ಅಪ್ಲೈ ಮಾಡಿ ಅಂತ ಹೇಳ್ತಾ, ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಗೆಸ್ಟ್ ಟೀಚರ್ಸ್ನ ಬಗ್ಗೆ ಏನೇ ಒಂದು ಅಪ್ಡೇಟ್ ಇತ್ತು ಅಂತಂದ್ರೆ ಖಂಡಿತವಾಗಿಯೂ ನಾವು ನಿಮಗೆ ತಿಳಿಸ್ತೇವೆ. I wish you all the best. God bless you all.